ಎಲ್ಲರಿಗೂ ನಮಸ್ಕಾರ, welcome back to my YouTube channel. ನಾನು ತುಮಕೂರು ಹುಡುಗಿ ಅನುಶ್ರೀ ಮಾತಾಡ್ತಾ ಇರೋದು. ಸೊ ಇವತ್ತಿನ ವಿಡಿಯೋ ಬಂದು, ಅದಕ್ಕಿಂತ ಮುಂಚೆ ನೀವೇನು ಮಾಡಬೇಕು ಅಂದರೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಕೂಡ ಹೆಲ್ಪ್ ಆಗುತ್ತೆ. ಈ ಹುದ್ದೆ ಬಂದು BEML ನೇಮಕಾತಿ 2020-25 ಅಂದರೆ 2025 2025. ಇಲ್ಲಿ ಖಾಲಿ ಇರುವ ಜೂನಿಯರ್ ಎಕ್ಸಿಕ್ಯೂಟಿವ್ 26 ಹುದ್ದೆ, ಸಾರಿ 96 ಹುದ್ದೆಗಳು ಇಲ್ಲಿ ಖಾಲಿ ಇರುವಂಥದ್ದು. ಅದು ಆನ್ಲೈನ್ ಮೂಲಕ ಭರ್ತಿ ಮಾಡಬೇಕಾಗಿರುವಂಥದ್ದು. ಇಲ್ಲಿ ಅಧಿಸೂಚನೆ ಬಂದು ಜೂನಿಯರ್ ಎಕ್ಸಿಕ್ಯೂಟಿವ್ ಆಗಿರುವಂಥದ್ದು ಇಲ್ಲಿ ಮತ್ತು ಭರ್ತಿ ಮಾಡಬೇಕು. ಆಸಕ್ತಿ ಅಲ್ಲಿ ಎಲ್ಲೆಲ್ಲಿ ಇದೆ ಅಂದರೆ ಭಾರತಾದ್ಯಂತ ಇದೆ. ಪಾಲಕ್ಕಾಡ್, ಕೇರಳ, ಕೋಲಾರ, ಮೈಸೂರು, ಬೆಂಗಳೂರು, ಕರ್ನಾಟಕ, ದೆಹಲಿ, ನವದೆಹಲಿ, ಪುಣೆ, ಮಹಾರಾಷ್ಟ್ರ, ಹೈದರಾಬಾದ್, ತೆಲಂಗಾಣ ನೋಡ್ಬೋದು. ಇಷ್ಟು ಕಡೆ ಜಾಬ್ ಆಪರ್ಚುನಿಟಿ ಇದೆ. ನಮ್ಮ ಬೆಂಗಳೂರು ಕೂಡ, ನಮ್ಮ ಮೈಸೂರಲ್ಲೂ ಕೂಡ, ಮತ್ತು ಕರ್ನಾಟಕದಲ್ಲಿ ಕೂಡ ಇಲ್ಲಿ ಹುದ್ದೆ ಇರುವಂಥದ್ದು. ಬೆಂಗಳೂರು ಇರೋರು ಮತ್ತು ಮೈಸೂರು ಇರೋರು ಆಲ್ಮೋಸ್ಟ್ ಅಲ್ಲಿ ನೀವು ಅರ್ಜಿ ಸಲ್ಲಿಸ್ಬೋದು. ಮತ್ತು 9 ಆಗಸ್ಟ್ 2025ರವರೆಗೆ ಮಾತ್ರ ಇದು ಕೊನೆಯ ದಿನಾಂಕ ಆಗಿರುತ್ತೆ. ಈಗ ಆಲ್ರೆಡಿ ಇವತ್ತು ಒಂದಿನ 8 ದಿನಗಳಿದೆ, ಬೇಗ ಬೇಗ ಅರ್ಜಿ ಸಲ್ಲಿಸಿ. ಇನ್ನು ಹೆಸರು ಬಂದು BEML Bharat ಅಥವಾ ಒಂದು ನಿಮಿಷ ಆಗಿರ್ಬೋದು. BEML ಹುದ್ದೆಗಳು 96 ಹುದ್ದೆಗಳಿದೆ. ಉದ್ಯೋಗಗಳ ಸ್ಥಳ ನಾನು ಈಗ ಆಲ್ರೆಡಿ ಹೇಳಿರುವಂಥದ್ದು ಕರ್ನಾಟಕ, ಬೆಂಗಳೂರು ಮತ್ತು ಮೈಸೂರು, ದೆಹಲಿ, ಹೈದರಾಬಾದ್, ತೆಲಂಗಾಣ, ಮಹಾರಾಷ್ಟ್ರ ಈ ಕಡೆ ಎಲ್ಲ ಇರುತ್ತೆ. ಜೂನಿಯರ್ ಎಕ್ಸಿಕ್ಯೂಟಿವಿಂದ ಸಂಬಳ ಬಂದು 35,000ದಿಂದ 45,000ದವರೆಗೂ ನಿಮಗೆ ಸಂಬಳ ಸಿಗುತ್ತೆ, ಮಾಸಿಕ ಸಂಬಳ. ಮತ್ತು ಇಲ್ಲಿ ಏನು ಓದಿರಬೇಕು ಅಂತ ಅಂದರೆ BE ಅಥವಾ BTech ಪೂರ್ಣಗೊಳಿಸ್ಬೇಕಂದ್ರೆ ವಿಶ್ವವಿದ್ಯಾಲಯದಲ್ಲಿ BE ಅಥವಾ BTechನ ಪೂರ್ಣಗೊಳಿಸಿರ್ಬೋದು. ವಯೋಮಿತಿ ಬಂದು ಗರಿಷ್ಠ 29 ವರ್ಷಗಳ ವಯೋಮಿತಿ, ಅಂದರೆ ಡಿಪೆಂಡ್ ಅಪಾನ್ the BEML ಅವರ ಲಿಮಿಟೆಡ್ ಪ್ರಕಾರ 29 ವರ್ಷ ಆಗಿರಬೇಕು. ಮತ್ತು ವಯೋಮಿತಿ ಸಡಿಲಿಕೆ ಬಂದು ಅದು ಕೂಡ ಅವರು 3 ವರ್ಷ OBCಗಿರುತ್ತೆ, SC STಗೆ 5 ವರ್ಷ ಇರುತ್ತೆ. ಶುಲ್ಕ ಯಾವುದೇ ರೀತಿ ಶುಲ್ಕ ಇಲ್ಲ. ಇಲ್ಲಿ ಆಯ್ಕೆ ಅಂದರೆ ವಾಕ್-ಇನ್ ಇಂಟರ್ವ್ಯೂ, ಸಂದರ್ಶನ ಮುಖಾಂತರ ಇಲ್ಲಿ ನಿಮಗೆ ಆಯ್ಕೆ ಮಾಡ್ಕೊಳ್ಳಾಗುತ್ತೆ. ಇನ್ನು ನಾನಿಲ್ಲಿ ಹೇಳಿರುವಂಥ ಸೂಚನೆ ಬಂದು ನೇಮಕಾತಿ ಲಿಂಕ್ ಮೂಲಕ ನೀವು ಗೂಗಲಲ್ಲಿ BEML ಅಂತ ಟೈಪ್ ಮಾಡಿದ್ರೆ ಆನ್ಲೈನಲ್ಲಿ ಸಿಗುತ್ತೆ ಡೈರೆಕ್ಟ್, ಅಥವಾ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕು ಕೂಡ ಹಾಕಿರ್ತೀನಿ, ಡೈರೆಕ್ಟ್ ಹೋಗುತ್ತೆ. ನಿಮ್ಮ ಫಸ್ಟು ನೋಂದಾಣಿಕೆ ಮಾಡ್ಕೊಬೇಕು, ನಿಮ್ಮ ಮೊಬೈಲ್ ನಂಬರ್ ಹಾಕಿ ಲಾಗಿನ್ ಆಗಬೇಕಾಗುತ್ತೆ. ಲಾಗಿನ್ ಆಗಿ ನಿಮ್ಮ ಹೆಸರು, ಭಾವಚಿತ್ರ ಕೇಳ್ಬೋದು, ನಿಮ್ಮ ಆಧಾರ್ ಕಾರ್ಡು ಮತ್ತು ಮಾರ್ಕ್ಸ್ ಕಾರ್ಡ್ಗಳನ್ನ ಅಪ್ಲೋಡ್ ಮಾಡುವಂಥದ್ದು ಇರುತ್ತೆ. ಇಲ್ಲಿ ನೀವು ಏನು ಮಾಡಬೇಕು ಮತ್ತು ಆನ್ಲೈನ್ ಪೇಮೆಂಟು ನೀವು ಎಲ್ಲ ಓದ್ಕೊಂಡು ಭರ್ತಿ ಮಾಡ್ಕೋಬೇಕು. ಇನ್ನು ನೀವು ವಾಕ್-ಆನ್ ಇಂಟರ್ವ್ಯೂ ಬಂದರೆ ಸ್ಥಳ ವಿವರಗಳು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಓದ್ಕೋಬೋದು. ಇಲ್ಲಿ ಪಾಲಕ್ಕಾಡ್ ಮತ್ತು ಕೋಲಾರ, ಮೈಸೂರು, ಬೆಂಗಳೂರು, ದೆಹಲಿ, ಹೈದರಾಬಾದ್ ಮತ್ತು ಪುಣೆಯಲ್ಲಿ ಎಲ್ಲೆಲ್ಲಿರುತ್ತೆ ಅಂತಲೂ ಕೂಡ ನಾನು ನಿಮಗೆ ಕಂಪ್ಲೀಟಾಗಿ ಡಿಸ್ಕ್ರಿಪ್ಷನ್ಸ್ ಬಾಕ್ಸಲ್ಲಿ ಹಾಕಿರ್ತೀನಿ, ಒಂದು ಸತಿ ಓದ್ಕೊಬಿಡಿ. ಪ್ರಮುಖ ದಿನಾಂಕ ಬಂದು ಆನ್ಲೈನಲ್ಲಿ ಅರ್ಜಿ ಸಲ್ಲಿಸುವ ಪ್ರಾರಂಭ ದಿನಾಂಕ ಆಲ್ರೆಡಿ 30-7-2025. ಆನ್ಲೈನ್ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ 9 ಆಗಸ್ಟ್ ಮತ್ತು ವಾಕ್-ಇನ್ ಇಂಟರ್ವ್ಯೂ 11, 12 ಆಗಸ್ಟ್ 25. ಇದು ಬೇಗನೆ ಆಗಿಬಿಡುತ್ತೆ. 11ನೇ ತಾರೀಕು ಮತ್ತು 12ನೇ ತಾರೀಕು ನೀವು ವಾಕ್-ಇನ್ ಇಂಟರ್ವ್ಯೂ ನಿಮಗೆ ಎಲ್ಲಿ ಬೇಕೋ ಅಲ್ಲಿ, ಬೆಂಗಳೂರು ಅಥವಾ ಕೋಲಾರ, ನವದೆಹಲಿ, ಮೈಸೂರು, ತೆಲಂಗಾಣ ಎಲ್ಲೆಲ್ಲಿರುತ್ತೋ ಅಲ್ಲೆಲ್ಲ ಪೂರ್ತಿ ಕೂಡ ನೀವು ಹೋಗ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ ನೋಡಿ ಅಂತ ಹೇಳ್ತಾ, have a good day.